Welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಇದೇ ರೀತಿ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ಅಗ್ರಿಕಲ್ಚರ್ ಎನ್ನುವ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಬೇಕು. ಹಾಗೆ ಕೆಳಕಾಣುವ ವಾಟ್ಸಪ್ ನಂಬರಿಗೆ ವಾಹನವನ್ನು ಮಾರಾಟ ಮಾಡಬೇಕಾದರೆ ವಾಹನದ ಫೋಟೋಗಳನ್ನು ಕಳಿಸಿಕೊಟ್ಟರೆ ಯಾವುದೇ ರೀತಿ ಚಾರ್ಜಸ್ ಇಲ್ಲದೆ, ₹1 ಕೂಡ ಚಾರ್ಜಸ್ ಇಲ್ಲದೆ, ಯಾವುದೇ ರೀತಿ 100 ರುಪೀಸ್ ಫೋನ್ಪೇ ಮಾಡಿ, ಗೂಗಲ್ ಪೇ ಮಾಡಿ ಅಂತ ಹೇಳದೆ ಫ್ರೀಯಾಗಿ ನಿಮ್ಮ ವಾಹನಗಳನ್ನು ಮಾರಾಟ ಮಾಡಿಸಿಕೊಡುವ ಕನ್ನಡದ ಏಕೈಕ ಚಾನಲ್ ಆಗಿದೆ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಎರಡು ಜಾಲಿ ಒಂದು ಡಬ್ಬಿಗಳು ಮಾರಾಟಕ್ಕಿದೆ ಸ್ನೇಹಿತರೆ. ಇವತ್ತು ಎರಡು ಜಾಲಿ ಡಬ್ಬಿಗಳನ್ನು ನೋಡಬಹುದು ಸ್ನೇಹಿತರೆ. ಇದೊಂದು ಲೊಕೇಶನ್ ನೋಡೋದಾದರೆ ಒಂದು ಗಡಿಂಗ್ಲಸ್ ಎಂಬ ಮಹಾರಾಷ್ಟ್ರದ ಗಡಿಂಗ್ಲಸ್ ಎಂಬ ಸ್ಥಳದಲ್ಲಿ ಮಾರಾಟಕ್ಕಿದೆ. ಒಳ್ಳೆ ಕಂಡೀಷನ್ ಇದೆ. ಆದರೆ KA passing ಹೊಂದಿರುವ ಎರಡು ಜಾಲಿ ಡಬ್ಬಿಗಳಾಗಿವೆ ಸ್ನೇಹಿತರೆ. ಇದರ ಒಂದು ಮಾಡೆಲ್ ನೋಡೋದಾದರೆ ಮಾಡೆಲ್ 2010, ಹಾಗೆ ಬೆಲೆ ನೋಡೋದಾದರೆ 5,90,000 ಅಂತ ಹೇಳಿದ್ದಾರೆ. ನೋಡಿ, ನಮ್ಮ ಚಾನಲ್ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಬೇಕು, ಪಕ್ಕದಲ್ಲಿರುವ ಬೆಲ್ಲನ್ನು ಕೂಡ ಕ್ಲಿಕ್ ಮಾಡಬೇಕು ಮುಂದೆ ಬರುವ ವಿಡಿಯೋಗಳಿಗಾಗಿ. 2010ರ ಮಾಡಲು 5,90,000 ಅಂತ ಹೇಳಿದ್ದಾರೆ ಸ್ನೇಹಿತರೆ. ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟಿರ್ತೀನಿ, ಕರೆ ಮಾಡಿ ಮಾತನಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.